ಅಡ್ಡೂರು ಬದ್ರಿಯಾ ಜುಮಾ ಮಸ್ಜಿದ್ ಆಡಳಿತ ಸಮಿತಿಯ ನೇತೃತ್ವದಲ್ಲಿ ಅಡ್ಡೂರು ನಾಗರಿಕರು ಹಮ್ಮಿಕೊಂಡ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಉಲಮಾ ನಾಯಕರೇ, ಉಮರಾ ನಾಯಕರೇ, ಗಣ್ಯರೇ, ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನನ್ನ ಆತ್ಮೀಯ ನಾಗರಿಕ ಬಂಧುಗಳೇ, ಪ್ರಥಮವಾಗಿ ಇತ್ತೀಚೆಗೆ ಮಂಗಳೂರು ನಗರ ಉತ್ತರ MLA doctor Bharath Shetty ಅಶಾಂತಿ ಸೃಷ್ಟಿಸಲು ಕಾರಣವಾಗುವಂತಹ ವಿವಾದಾಸ್ಪದ ಪಾಕಿಸ್ತಾನಕ್ಕೆ ಹೋಲಿಸಿ ನಮ್ಮೂರ ಬಗ್ಗೆ ನೀಡಿದಂತಹ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೇನೆ. ಹಾಗೂ ಆ ಹೇಳಿಕೆ ಕೊಟ್ಟ ಶಾಸಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆಯನ್ನು ತೀವ್ರವಾಗಿ ಆಗ್ರಹಿಸುತ್ತೇನೆ. ಪ್ರೀತಿಯ ನಾಗರಿಕ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಮಳೆ ಜಿಗುಣುವ ವಾತಾವರಣ ಇರುವ ಕಾರಣ ಸುದೀರ್ಘವಾಗಿ ಮಾತನಾಡಲು ಈ ಸಂದರ್ಭ ನಾನು ಇಚ್ಛಿಸುವುದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರವರಲ್ಲಿ ಕೇಳಲಿಕ್ಕಿರುವಂತಹ ಒಂದು ಮಾತು, ಶಾಸಕರೇ, ತಾವು ಒಂದು ವಿವಾದ ಹೇಳಿಕೆ ಇತ್ತೀಚೆಗೆ ಕೊಟ್ಟಿದ್ದೀರಿ. ಇದರ ಹಿಂದಿರುವ ನಿಮ್ಮ ನಿಗೂಢ ಉದ್ದೇಶ ಏನು?
ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಸಹಬಾಳ್ವೆ ನಡೆಸುತ್ತಿರುವಂತಹ ಅಡ್ಡೂರಿನಲ್ಲಿ ವೈಷಮ್ಯದ, ಅಪನಂಬಿಕೆಯ, ಸಂಘರ್ಷದ ವಿಷಬೀಜ ಬಿತ್ತುವಂತಹ ಪ್ರಯತ್ನ ಏನಾದರೂ ಇದೆಯಾ? ಈ ಒಂದು ಶಾಂತಿಯುತ ಸಾಂಕೇತಿಕ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಶಾಸಕರವರಲ್ಲಿ ನಾವು ಹೇಳಲು ಇಚ್ಛಿಸುತ್ತೇನೆ, ಒಂದು ನೆನಪಿಟ್ಟುಕೊಳ್ಳಿ, ಆ ವಿಷಬೀಜ ಶಾಂತಿಯ ಸರ್ವ ಜನಾಂಗದ ತೋಟವಾದ ಅಡ್ಡೂರಿನಲ್ಲಿ ಮೊಳಕೆ ಬರಲ್ಲ, ಮೊಳಕೆ ಬರುವುದಿಲ್ಲ. ಮೊಳಕೆ ಬರಲು ಈ ಊರಿನವರು, ಸರ್ವ ಧರ್ಮ ಜನಾಂಗದ ನಾಗರಿಕರು ಒಗ್ಗಟ್ಟಾಗಿ ಬಿಡುವುದಿಲ್ಲ ಎಂದು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲು ಈ ಸಂದರ್ಭ ನಾನು ಬಯಸುತ್ತೇನೆ. ಮಾತು ಅನುಗ್ರಹ. ಮಾತು ಅನುಗ್ರಹ. ಮಾತಿನಲ್ಲಿ ಪ್ರೀತಿ ಇರಬೇಕು, ಮಾತಿನಲ್ಲಿ ನಂಬಿಕೆ ಇರಬೇಕು, ಮಾತು ವಿಶ್ವಾಸವನ್ನು ತುಂಬಿಸಬೇಕು, ಮಾತು ಸ್ಪಷ್ಟವಾಗಿರಬೇಕು. ವಿಶೇಷವಾಗಿ ಜನಪ್ರತಿನಿಧಿಗಳ ಮಾತಿನಲ್ಲಿ. ಬಸವಣ್ಣ ಹೇಳಿದ ಮಾತು ಕರ್ನಾಟಕದ ಶಾಸಕರಿಗೆ ಅರ್ಥವಾಗಿಲ್ಲ ಅಂತ ಕಾಣುತ್ತದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು. ಇಂತಹ ಒಂದು ಪಾಠವನ್ನು ಹೇಳಿಕೊಟ್ಟ ಕರ್ನಾಟಕ ವಿಧಾನಸಭೆಯ ಶಾಸಕರೊಬ್ಬರು ತನ್ನ ಕ್ಷೇತ್ರದ ಜನರ ಮಧ್ಯೆ ಬಿರುಕು ಮೂಡಿಸುವಂತಹ, ತನ್ನ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂತಹ ಪ್ರದೇಶವನ್ನು ಈ ದೇಶದ ಶತ್ರು ರಾಷ್ಟ್ರವಾದಂತಹ ಪಾಕಿಸ್ತಾನಕ್ಕೆ ಹೋಲಿಸುವ ಮೂಲಕ ಆ ಒಂದು ಸ್ಥಾನದಲ್ಲಿ ಅವರು ಇರಲು ಅವರಿಗೆ ಅರ್ಹತೆ ಇದೆ ಎಂದು ಈ ಸಂದರ್ಭದಲ್ಲಿ ಅವರು ಎದೆಯನ್ನು ಮುಟ್ಟಿಕೊಂಡು ಆಲೋಚಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಪ್ರೀತಿಯ ಶಾಸಕರೇ, ನೀವೊಬ್ಬ ಡಾಕ್ಟರ್ ಅವರು, ಎಥಿಕ್ಸ್ ಕಲಿತುಕೊಂಡವರು ನನ್ನ ಭಾವನೆಯಲ್ಲಿ. ಆದರೆ ಶಿಕ್ಷಿತ ಶಾಸಕರಾಗಿ ಊರಿನ ಜನಸಾಮಾನ್ಯರಿಂದ ಪಾಠ ಹೇಳಿಸಿಕೊಳ್ಳಬೇಕಾದಂತಹ ಒಂದು ದುರ್ಗತಿ ನಿಮಗೆ ಬಂದಿದೆ ಎಂಬುದು ವಿಷಾದಕರ. ಅಡ್ಡೂರು ಶಾಂತಿ ಸೌಹಾರ್ದತೆಯ ಪ್ರದೇಶ. ನಮ್ಮ ಮಸೀದಿಯಲ್ಲಿ ಇಫ್ತಾರ್ ಕೂಟ ನಡೆಯುತ್ತದೆ. ಒಂದು ದಿನ ಆಡಳಿತ ಸಮಿತಿಯವರು ಹೇಳಿದ್ರು, ಇವತ್ತಿನ ಫ್ರೂಟ್ಸ್ ನೀಡುವವರು ಇಲ್ಲಿಯ ಒಬ್ಬ ಹಿಂದೂ ಸಹೋದರ, ಅವರಿಗಾಗಿ ಪ್ರಾರ್ಥಿಸಬೇಕು. ಇದು ಅಡ್ಡೂರು. ಮತ್ತೊಂದು ಸಂದರ್ಭ ಆಡಳಿತ ಸಮಿತಿಯವರು ಹೇಳಿದ್ರು, ನಮ್ಮೂರಿನ ಒಬ್ಬ ಮಹಿಳೆ, ಹಿಂದೂ ಧರ್ಮದ ಮಹಿಳೆ, ತುಂಬಾ ಕಷ್ಟದಲ್ಲಿದ್ದಾರೆ, ಜಮಾತ್ ಬಾಂಧವರೊಂದಿಗೆ ಅವರಿಗಾಗಿ ಸಹಾಯಕ್ಕಾಗಿ ಮನವಿ ಮಾಡಬೇಕು. ಇದು ಅಡ್ಡೂರು. ಇಂತಹ ಒಂದು ಪ್ರದೇಶದಲ್ಲಿ ನಾಗರಿಕರ ಮಧ್ಯೆ ಅಪನಂಬಿಕೆ ಮೂಡಿಸುವಂತಹ, ನಾಗರಿಕರನ್ನು ಪೋಲರೈಸೇಷನ್ ಮಾಡುವಂತಹ ಹೇಳಿಕೆಗಳು ಕೂಡಲೇ ನಿಲ್ಲಿಸಿ ಮಾನ್ಯ ಶಾಸಕರೇ. ಪ್ರೀತಿಯ ಸಹೋದರರೇ, ಇಂತಹ ಹೇಳಿಕೆಗಳು ನಿರಂತರ ನಮ್ಮನ್ನು ಪ್ರಚೋದಿಸುತ್ತಾ ಇರ್ತದೆ. ನಾವೆಲ್ಲ ಧರ್ಮವನ್ನು ಪಾಲಿಸುವವರು, ಪ್ರಚೋದನೆಗೊಳಗಾಗದೆ ಇಂತಹ ಹೇಳಿಕೆಯನ್ನು ನೀಡುವವರಿಗೆ ಉದ್ದೇಶ ಪ್ರಚಾರ, ಬಿಟ್ಟಿ ಪ್ರಚಾರ. ಈ ಮೊದಲು ಹೇಳಿದಂತೆ ಇಂತಹ ವಿಭಜನಕಾರಿ ಹೇಳಿಕೆ ನೀಡಿದಂತಹ ಹಲವಾರು ಮಂದಿ ಇಂದು ಇವತ್ತು ಊಟಕ್ಕಿಲ್ಲದ ಉಪ್ಪಿನಕಾಯಿ ತರ ಆಗಿಬಿಟ್ಟಿದ್ದಾರೆ, ಚಾಲ್ತಿಯಲ್ಲಿಲ್ಲದ ನಾಣ್ಯದಂತೆ ಆಗಿಬಿಟ್ಟಿದ್ದಾರೆ. ಪ್ರೀತಿಯ ಸಹೋದರರಿಗೆ ನನಗೆ ಹೇಳಲಿಕ್ಕಿರುವಂತಹ ಮಾತು, ಅಡ್ಡೂರಿನ ಸೌಹಾರ್ದತೆ ನೆಲೆ ನಿಲ್ಲಲಿ, ಇಲ್ಲಿ ಬದ್ರಿಯಾ ಜುಮಾ ಮಸ್ಜಿದ್ ತಲೆ ಎತ್ತಿ ನಿಲ್ಲಲಿ, ಇಲ್ಲಿರುವ ದೇವಸ್ಥಾನಗಳು ಅವರ ವಿಶ್ವಾಸದಂತೆ ಇಲ್ಲಿ ನಡೆಯಲಿ. ಪ್ರತಿಯೊಬ್ಬರಿಗೂ ಅವರ ವಿಶ್ವಾಸ, ಅವರ ನಂಬಿಕೆ, ಅವರ ಆಚಾರ, ಅವರ ವಿಚಾರ ಪ್ರಾಕ್ಟೀಸ್ ಮಾಡುವಂತಹ ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನ ಎಲ್ಲರಿಗೂ ನೀಡಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪ್ರೀತಿ ವಿಶ್ವಾಸಗಳಿಗೆ ಧಕ್ಕೆ ಬಾರದಂತೆ ಜನರನ್ನು ಒಳಗೊಳ್ಳುವಂತಹ ನಡೆ ನುಡಿಗಳು ನಮ್ಮಿಂದ ಬರಲಿ. ಇಂತಹ ಒಂದು ಸಂದರ್ಭದಲ್ಲಿ ಗೃಹ ಇಲಾಖೆಗೆ ದೊಡ್ಡ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ಸಮರ್ಪಕವಾಗಿ ಅದನ್ನು ನಿಯಂತ್ರಿಸಿದಂತಹ ಚರಿತ್ರೆಯು ಇತಿಹಾಸವು ಕರ್ನಾಟಕದ ಗೃಹ ಇಲಾಖೆಗೆ ಇದೆ. ಆ ಒಂದು ಜಾತ್ಯತೀತ ಪರಂಪರೆ ಅದನ್ನು ಮುಂದುವರಿಸಿಕೊಂಡು ಊರಿನ ಶಾಂತಿ ಸಮಾಧಾನವನ್ನು ಕಾಪಾಡುವಲ್ಲಿ ಸೂಕ್ತ ಕ್ರಮಕೈಗೊಂಡು ನಾವೆಲ್ಲ ಜೊತೆಯಾಗಿ ಮುಂದುವರಿಯುವ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಅತ್ಯಂತ ಶಾಂತಿಯುತವಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಾ, ಅದೇ ರೀತಿ ಶಾಂತಿಯುತವಾಗಿ ಇಲ್ಲಿಂದ ನಿರ್ಗಮಿಸಿ ನಮ್ಮ ನಾಯಕರು ನಮ್ಮ ಅಡ್ಡೂರಿನ ಪ್ರತಿಷ್ಠೆಗೆ ಯಾವೆಲ್ಲ ತೀರ್ಮಾನಗಳನ್ನು ಆಡಳಿತ ಸಮಿತಿಯ ನೇತೃತ್ವದಲ್ಲಿ ಕೈಗೊಳ್ಳುತ್ತಾರೋ ಆ ತೀರ್ಮಾನಗಳಿಗೆ ಪೂರ್ಣವಾಗಿ ಬದ್ಧರಾಗಿದ್ದುಕೊಂಡು ನಮ್ಮ ಅಡ್ಡೂರಿನ ಪ್ರತಿಷ್ಠೆಯನ್ನು, ನಮ್ಮ ಅಡ್ಡೂರಿನ ಇತಿಹಾಸವನ್ನು, ನಮ್ಮ ಅಡ್ಡೂರಿನ ನೈಜ ಚಿತ್ರಣವನ್ನು ಕರ್ನಾಟಕದಲ್ಲಿ ಅಚ್ಚೊತ್ತಿಸುವ ಕಾರ್ಯ ನಿರಂತರ ನಡೆಯಲಿ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಮಾತನ್ನು ಕೇಳಿಸಿಕೊಂಡ ಎಲ್ಲರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ಮಾತಿನಿಂದ ಯಾರಿಗಾದರೂ ಏನಾದರೂ ನೋವನ್ನುಂಟು ಮಾಡಿದ್ದರೆ, ನೋವಲ್ಲ, ನೋವು ಮಾಡುವುದಲ್ಲ ಈ ಮಾತಿನ ಉದ್ದೇಶ.
ನಮ್ಮ ನೋವನ್ನು ವ್ಯಕ್ತಪಡಿಸುವಂತಹ ಒಂದು ಸಂದರ್ಭವಾಗಿದೆ. ನಾವೆಲ್ಲ ಮಾತನ್ನು ನಿಯಂತ್ರಿಸೋಣ, ನಡೆಯನ್ನು ನಿಯಂತ್ರಿಸೋಣ, ಎಲ್ಲರನ್ನು ಒಳಗೊಳ್ಳೋಣ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಈ ಒಂದು ಮಾತಿಗೆ ವಿರಾಮ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಈ ಅಡ್ಡೂರು ಗ್ರಾಮವನ್ನು ಅಲ್ಲಾಹನು ಸುಖ ಸಮೃದ್ಧಿಯಿಂದ ಶಾಶ್ವತವಾಗಿ ನೆಲೆಗೊಳ್ಳಿಸಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.
ಅಡ್ಡೂರಿನ.